ಇದು ಉತ್ತರಾಖಂಡ್ ಋಷಿಕೇಶದಲ್ಲಿ ಬರುವಂತಹ ಚಂದ್ರಭಾಗ, ಸಾಧು ಸಂತರಿರುವ ಚಂದ್ರಭಾಗದಲ್ಲಿರುವಂತಹ ಚಂದ್ರದೇ ಚಂದ್ರೇಶ್ವರ ಮಹಾದೇವ್ ಮಂದಿರ್ ಅಂತ ಹೇಳಿ ಇದ್ರ ಹೆಸರು. ಇಲ್ಲಿ ಯಾರೇ ಋಷಿಕೇಶಕ್ಕೆ ಬಂದ್ರೂ ಭರತ್ ಮಂದಿರ ಅಂತ ಒಂದಿದೆ. ಸೊ ಅಲ್ಲಿ ಮತ್ತು ಈ ಚಂದ್ರಶೇಖರ್ ಚಂದ್ರೇಶ್ವರ ಮಹಾಮಂದಿರಕ್ಕೆ ಬಂದು ಯಾವುದೇ ಅಧ್ಯಯನ ಮಾಡೋದಿರಲಿ, ಆಧ್ಯಾತ್ಮಿಕ ಸಾಧನೆ ಮಾಡೋದಿರಲಿ, ಇಲ್ಲಿ ಬಂದು ಪ ಅನುಮತಿ ಪಡ್ಕೊಂಡು ಪ್ರಣಾಮ ಮಾಡಿ ಆ ದೇವರ ಆಶೀರ್ವಾದ ಪಡ್ಕೊಂಡು ಮುಂದಿನ ಮುಂದೆ ವರಿತಾರೆ. ಸೊ ಹಂಗಾಗಿ ನಾವು ನಿಮಗೆ ಇವತ್ತು ಚಂದ್ರೇಶ್ವರ ಮಂದಿರದ ಭಗ ಚಂದ್ರೇಶ್ವರನ ದರ್ಶನ ಮಾಡಿಸ್ತಾ ಇದ್ದೀವಿ. ಎಲ್ಲ ನಮ್ಮ ಯೂಟ್ಯೂಬ್ ಯೋಗ ಮಾಸ್ಟ್ರು ವೀಕ್ಷಕರಿಗೆ ನಮಸ್ಕಾರವನ್ನು ತಿಳಿಸ್ತಾ ಈಗ ನಾವು ಚಂದ್ರೇಶ್ವರ ಮಂದಿರದ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ಅಲ್ಲೇ ಬಿಟ್ಬಿಟ್ರಾ? ಮರ್ತ್ಕೊಂಡು ಬಿಟ್ಬಿಟ್ಟ ಇದ್ದೀವಿ. ಇರಲಿ ಬರ್ರಿ, ಎಲ್ಲಿ ಬಿಟ್ಟೆ ನೋಡಲ್ಲ. ಇದು ತಾಯಿ ಭುವನೇಶ್ವರಿ ದೇ ಎಂಟ್ರೆನ್ಸಲ್ಲಿರುತ್ತೆ, ತಾಯಿ ಭುವನೇಶ್ವರಿ ದೇವಸ್ಥಾನ. ಸೊ ಚಂದ್ರೇಶ್ವರದಲ್ಲಿರುವಂತಹ ದೇವರು. ಸೊ ಇದು ಆಲದ ಮರ, ತುಂಬ ಹಳೆ ಪುರಾತನ ಆಲದ ಮರ. ಇಲ್ಲಿ ಏನಾದರೂ ಬೇಕಂದರೆ ಸಂಕಲ್ಪ ಮಾಡಿ ಎಲ್ಲ ಇಲ್ಲಿ ಕಟ್ಕೊತಾರೆ. ಆ್ಯಕ್ಚುಲಿ ಇದೆಲ್ಲ ದೇವಸ್ಥಾನ ಒಡೆದಿದ್ದಾರೆ, ಡೆವಲಪ್ ಮಾಡಬೇಕಂತೆಲ್ಲ ರೀ ಕನ್ಸ್ಟ್ರಕ್ಷನ್ ಮಾಡ್ಬೇಕಂತ ಹೇಳಿ ಒಡೆದಿದ್ದಾರೆ. ನೋಡಿ, ಇಲ್ಲಿ ಗುಹೆ ಇತ್ತು. ಈ ಗುಹೆನಲ್ಲಿ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು ತಪಸ್ಸು ಇಲ್ಲಿ ಬಂದಾಗ ಇಲ್ಲಿ ಕುತ್ಕೋತಾರೆ ವಿವೇಕಾನಂದರು. ಹಂಗಾಗಿ ಇಲ್ಲಿ ಗುಹೆ ಇದೆ. ಆ್ಯಕ್ಚುಲಿ ಒಡೆದಾಕಿದ್ದಾರೆ ಇದು. ಹೌದು, ಅಲ್ಲಿ ಕುತ್ಕೋತಾರೆ. ಇದೆ ಚಂದ್ರೇಶ್ವರ ಮಹಾದೇವ್.
ನೋಡ್ರಿ, ನಾನು ಬಂದಾಗ ಇದ್ದದ್ದು ಇದು ಚಂದ್ರೇಶ್ವರ.
ಓಕೆ, ಈಗೆಲ್ಲ ಹೂವು ಇಟ್ಟಿದ್ದಾರೆ. ಇದು ವಿವೇಕಾನಂದರು.
ನೋಡ್ರಿ, ಇದು ಇದ್ರೊಳಗಡೆ ನೋಡಿ ಈ ಥರ ಇದೆ
ಓ, ಗುಹೆ ಒಳಗಡೆ. ನಿಮಿಷ.
ನೋಡಿ. ಇದು ವಿವೇಕಾನಂದರು ಬಂದಿಲ್ಲಿ ಕೆಲವು ದಿನ ಧ್ಯಾನದಲ್ಲಿ ಕೂತಿದ್ದು ಹೋಗ್ತಾರೆ.
ಓ ಹೋ ಹೋ ಹ್ಞೂ ಹ್ಞೂ
ಹಾಗೆ ಇಲ್ಲಿ ರಾಮಕೃಷ್ಣ ಪರಮಹಂಸರು, ಶಾರದಾದೇವಿ ಫೋಟೋಗಳು ಕೂಡ ಇದೆ. ಸೊ ಇವಾಗ ಇದು ಅದೇ ಇವಾಗ ಅದು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ.
ಅದನ್ನೇನು ಹೊಡೆದಿಲ್ಲ, ಮೇಲೇದು ಹೊಡೆದಿದ್ದಾರೆ. ಒಳ ಅಲ್ಲಿ ಮೇಲೆ ಮಾಡ್ತಾರೆ, ಒಳಗಡೆ ಹಂಗೆ ಇರುತ್ತೆ. ಆಮೇಲೆ ನೋಡಿ ಸ್ನೇಹಿತರೆ, ಇದೇ ವಿವೇಕಾನಂದ್ರ ಕುಂತೋಗಿರೋ ಗುಹೆ ಇದು.
ಹೆಂಗಿತ್ತು ದೇವಸ್ಥಾನ ಇದೆಲ್ಲ ಇತ್ತು, ಎಲ್ಲ ಹೊಡೆದಾಕ್ಬಿಟ್ಟಿದೆ.
ದೇವಸ್ಥಾನ ಹೊಡೆದ್ಬಿಟ್ರಲ್ಲ.
ಇಲ್ಲಿ ಸ್ವಾಮೀಜಿ
ಓ ಓ ಇದೆ ಅಲ್ಲ. ಹ್ಞೂ, ಕಾಣ್ತಾ ಇದ್ರೆ ವಿವೇಕಾನಂದ ಕಾಣ್ತಾ ಇದ್ರೆ, ರಾಮಕೃಷ್ಣ ಪರಮಹಂಸರು ಕಾಣ್ತಾ ಇದ್ರೆ, ಅಲ್ಲಲ್ಲಿ ಬೋಳೆ ಶಂಕರ, ಹಾಂ ಶಂಕರ ಕಾಣ್ತಾ ಇದ್ರೆ ನೋಡಿ, ಶಿವನನ್ನು ಕಾಣ್ತಾ ಇದ್ರೆ. ವಿವೇಕಾನಂದರು ಇಲ್ಲಿ ಬಂದು ಧ್ಯಾನ ಮಾಡಿ ಹೋಗಿರುವಂಥ ಸ್ಥಳ.
ಕೈಲಾಸಕ್ಕೆ ಬಂದಾಗ ಇಲ್ಲಿ ಕೂತು ಹೋಗ್ತಾರೆ ಅವರು.
ಕೈಲಾಸಕ್ಕೆ ಬಂದಾಗ ಇಲ್ಲಿ ಬಂದು ಕೂತು ಹೋಗ್ತಾರೆ.
ಚಂದ್ರೇಶ್ವರ ಆಶೀರ್ವಾದ ಪಡ್ಕೊಂಡು ಅಲ್ಮೋರಾ ಕಡೆಗೆ ಹೋಗ್ತಾರೆ.
ಚಂದ್ರೇಶ್ವರ ಆಶೀರ್ವಾದ ಪಡ್ಕೊಂಡು ಆಲ್ಮೋರ ಕಡೆ ಹೋಗ್ತಾರಂತೆ ವಿವೇಕಾನಂದರು. ಅಲ್ಲಿ ನೋಡಿ, ರಾಮಕೃಷ್ಣ ಪರಮಹಂಸ, ಶಾರದಾ ಮಾತೆಯವರು ಮೂವರನ್ನು ಕಾಣ್ತಾ ಇದ್ದಾರೆ ಈಗ ಗುಹೆಯಲ್ಲಿ. ಓಕೆ, ಗುರು ಮಹಾರಾಜರು ಇದ್ದಾರೆ, ಠಾಕೂರ್ ಠಾಕೂರ್ ಮಹಾರಾಜರು ಇದ್ದಾರೆ, ಶಾರದಾ ಮಾತೆ ಇದ್ದಾರೆ. ಓ, ಎಷ್ಟು ದೂರ ಬಂದಿದ್ದಾರೆ. ಗ್ರೇಟ್. ಓಂ ನಮಃ ಶಿವಾಯ. Thank you.
ರೀಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ಆಲ್ಟರ್ನೇಟ್
ಆಲ್ಟರ್ನೇಟ್ ಮಾಡಿ ಆಲ್ಟ್ರೇಷನ್ ಮಾಡ್ತಾ ಇದ್ದಾರೆ ದೇವಸ್ಥಾನ ಎಲ್ಲ. ಬನ್ನಿ ಹೋಗೋಣವಾ?